Welcome to my channel. ಇವತ್ತಿನ ವಿಡಿಯೋದಲ್ಲಿ ಇದು ರೆಡಿಮೇಡ್ ಟಾಪ್ಸ್ ಬರ್ತಾವಲ್ವ, ಆ ಥರ ಹೇಗೆ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು ತೋರಿಸ್ತೀನಿ. ಸ್ಟಿಚ್ ಮಾಡೋದೇನು ನಾರ್ಮಲ್ ಎಲ್ರಿಗೂ ಗೊತ್ತಿರುತ್ತೆ, ಕಟಿಂಗ್ ಮಾಡೋದು ಡಿಫ್ರೆಂಟ್ ಇರುತ್ತಲ್ವ, ಕಟಿಂಗ್ ಮಾಡೋದು ನಾನು ತೋರಿಸ್ತೀನಿ. ಸುಮಾರು ಮೂರು ಟಾಪ್ಗಳಿದೆ, ಆ ಮೂರು ಟಾಪ್ಗಳನ್ನು ಕಟಿಂಗ್ ಮಾಡಿ ತೋರಿಸ್ತೀನಿ. ನಾನು ಒಟ್ಟಿಗೆ ಕಟ್ ಮಾಡ್ತೀನಿ, ಒಬ್ಬರದೇ ಒಂದೇ ಸೈಜ್ ಆಗಿರೋದ್ರಿಂದ ಒಟ್ಟಿಗೆ ಕಟ್ ಮಾಡಿ ನಾನು ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇದು ಒಂದು ಟಾಪು, ಇದು ಒಂದು, ಆಮೇಲೆ ಇದು ಒಂದು, ಮೂರು ಟಾಪ್ಗಳು. ಅದಕ್ಕೆ ಲೈನಿಂಗ್ ಕೂಡ ತಂದಿದ್ದೀನಿ, ಎರಡೆರಡು ಮೀಟ್ರ್ ತೊಗೊಂಬಂದಿದ್ದೀನಿ ನಾನು. ಇದು ನೆಕ್ಸ್ಟ್ ಇನ್ನು ಇದರಲ್ಲಿ ಪ್ಯಾಂಟು ಮತ್ತು ಒಂದು ಬ್ಲೌಸ್ ಇದೆ ಸ್ಟಿಚಿಂಗ್ ಮಾಡುವಂಥದ್ದು. ಇದು ಒಂದು ಬ್ಲೌಸು ಸ್ಟಿಚಿಂಗ್ ಮಾಡಬೇಕು. ಇದು ನಾರ್ಮಲ್ ಬ್ಲೌಸ್, ಯಾವುದೇ ಡಿಸೈನ್ ಇಲ್ಲ. ನೆಕ್ಸ್ಟು ಇದು ಮೆಜರ್ಮೆಂಟ್ ಪ್ಯಾಂಟು, ಇದು ವೇಲು, ಇದು ಕೂಡ ವೇಲು. ಇದು ಮೆಜರ್ಮೆಂಟು ಟಾಪ್ ಕೊಟ್ಟಿದ್ದಾರೆ. ಇದು ನಾರ್ಮಲ್ ಡ್ರೆಸ್ ಇದೆ. ಇವಾಗ ಬೋಟ್ ನೆಕ್ ಸ್ಟಿಚ್ ಮಾಡಬೇಕು. ಆಮೇಲೆ ಇದು ಸ್ಟ್ರೈಟ್ ಕಟ್ ಪ್ಯಾಂಟ್ ತೋರಿಸಿದ್ದೀನಿ ಆಲ್ರೆಡಿ, ತುಂಬ ಈಸಿನೇ. ಇಲ್ಲಿ ಉದ್ದ ಒಂದು ಹದಿಮೂರು ಇಂಚು ತೊಗೊಂಡು ಈ ರೀತಿ ಕಟ್ಟಿಂಗ್ ಮಾಡೋದು ಅಷ್ಟೇ, ಸಿಂಪಲ್. ಇದೇನು ಜಾಸ್ತಿ ಕಟ್ಟಿಂಗು ಅದು ಇದು ತಿಳ್ಕೊಳ್ಳುವಂಥದ್ದು ಏನಿಲ್ಲ ಇದರಲ್ಲಿ. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಸುಮಾರು ಎರಡು ಮೂರು ವೀಡಿಯೋ ಇದೆ, ಯಾರು ನೋಡಿಲ್ವೋ ನೋಡ್ಕೊಂಬನ್ನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು ಎಲ್ಲ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತೋರಿಸಲ್ಲ ನಿಮಗೆ, ಆಲ್ರೆಡಿ ವಿಡಿಯೋ ಮಾಡಿರೋದ್ರಿಂದ. ಇದಂದರೆ ತೋರಿಸಿರ್ಲಿಲ್ಲ ನಾನು, ಬೋಟ್ ನೆಕ್ ಡ್ರೆಸ್ಗಳು ತೋರಿಸಿರ್ಲಿಲ್ಲ, ಅದಕ್ಕೋಸ್ಕರ ಇದನ್ನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎಲ್ಲನೂ ಸೆಟ್ ಮಾಡ್ಕೊತೀನಿ ನಾನು ಮೂರೂ. ಡ್ರೆಸ್ದ ಸೈಜ್ ನೋಡ್ಕೊಂಬಿಡೋಣ. ಮೊದಲಿಗೆ ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ವ, ಈ ಡ್ರೆಸ್ದ ಸೈಜ್, ಡ್ರೆಸ್ದ ಅಗಲ ಎಷ್ಟು? ಇಪ್ಪತ್ತೊಂದೂವರೆ ಇಂಚಿದೆ. ಇಪ್ಪತ್ತೊಂದೂವರೆ ಅರ್ಧ ಎಷ್ಟಾಗುತ್ತೆ? ಹತ್ತು ಕಾಲು, ಹಾಂ ಸಾರಿ ಹತ್ತು ಮುಕ್ಕಾಲಾಗುತ್ತೆ. ಹತ್ತು ಮುಕ್ಕಾಲು ಇಂಚು ರೆಡಿ ಬರುತ್ತೆ. ನಾನು ಹನ್ನೊಂದು ಇಂಚು ತೊಗೊತೀನಿ, ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊತೀನಿ. ಹನ್ನೊಂದು ಇಂಚು ರೆಡಿ ಅಂದರೆ ಫಾರ್ಟಿ ಫೋರ್ ಸೈಜ್ದ ಡ್ರೆಸ್ ಆಗುತ್ತೆ ಇದು. ಹನ್ನೊಂದು ಇಂಚು ಡ್ರೆಸ್ದ ಅಗಲ ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಇವ್ರದ್ದು ಒಂದು ಸೈಜ್ಗೆ ವೇಸ್ಟ್ ಡೌನ್ ಬಂದು ಹದಿನಾಲ್ಕು ಇಂಚು ಬರುತ್ತೆ.
ಆಮೇಲೆ ಸ್ಪ್ಲಿಟ್ ಇವ್ರದ ಒಂದು ಸೈಜ್ಗೆ ಒಂದು ಟ್ವೆಂಟಿ ಇಂಚ್ ಹಾಕ್ಕೊಳ್ತೀನಿ. ಆಮೇಲೆ ನಾನು ಅಳತೆ ಮಾಡ್ಕೊತೀನಿ, ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ವ ಆ ಡ್ರೆಸ್ಸಲ್ಲಿ ಎಷ್ಟಿದೆ ನೋಡ್ಕೊತೀನಿ. ಇದು ಬಂದು ಹನ್ನೊಂದಿದೆ ಅಲ್ವಾ, ಇಲ್ಲಿ ಹತ್ತು ಇಂಚು ತೊಗೋಬೇಕು, ಒಂದು ಇಂಚು ಲೆಸ್ ಮಾಡ್ಕೋಬೇಕು. ಇಲ್ಲಿ ಹನ್ನೆರಡು ಇಂಚು ಅಥವಾ ಹನ್ನೊಂದೂವರೆ ಇಂಚು, ಸದ್ಯಕ್ಕೆ ಹನ್ನೊಂದೂವರೆ ಇಂಚು ಹಾಕ್ಕೊತೀನಿ ನಾನು. ಇದು ಹನ್ನೊಂದಿದೆ, ಇದು ಹತ್ತಿದೆ, ಇದು ಹನ್ನೊಂದೂವರೆ ತೊಗೊಂಡಿದ್ದೀನಿ. ಈಗ ಫಾರ್ಮುಲಾ ಪ್ರಕಾರ ಇದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಇವ್ರದ್ದು ಒಂದು ಸೈಜ್ಗೆ. ಈಗ ಅಳತೆ ಡ್ರೆಸ್ಸಲ್ಲಿ ನೋಡಿಕೊಂಡು ಕರೆಕ್ಷನ್ ಮಾಡ್ತೀನಿ. ಇನ್ನು ಶೋಲ್ಡರು ಅದೆಲ್ಲ ತೊಗೊಂಡಿಲ್ಲ. ಸ್ಪ್ಲಿಟ್ ಬಂದು ಕರೆಕ್ಟಾಗಿ ಇದೆ ನೋಡಿ. ಫಾರ್ಮುಲಾ ಪ್ರಕಾರ ಎಷ್ಟಿದೆಯೋ ಅಷ್ಟೇ ಬರುತ್ತೆ. ಹಾರ್ಮೋಲ್ ಡೌನ್ ಬಂದು ಇವರು ಡ್ರೆಸ್ಸಲ್ಲಿ ಎಷ್ಟಿದೆ ಅಷ್ಟೇ ತೊಗೊತೀನಿ ನಾನು, ಆಮೇಲೆ ಮೆಜರ್ಮೆಂಟ್ ಮಾಡ್ಕೊತೀನಿ. ಇಷ್ಟಿದೆ. ಇದಕ್ಕೆ ಯಾವುದೇ ಒಂದು ಸೇಪೇ ಇಲ್ಲ, ಯಾವ ಥರ ಹೊಲ್ದಿದ್ದಾರೆ ನೋಡಿ ಡ್ರೆಸ್ಸು. ಈ ಥರ ಎಲ್ಲ ಸ್ಟಿಚ್ ಮಾಡಬಾರ್ದು, ಸ್ಟ್ರೈಟ್ ಇದೆ, ಒಂಚೂರು ಸೇಪ್ ಅನ್ನೋದು ಬಂದಿಲ್ಲ. ಈ ಥರ ಬರಬೇಕಿತ್ತು ಈ ಡ್ರೆಸ್ಗೆ, ಈ ರೀತಿ ಸೇಪ್ ಬರಬೇಕು. ಅದು ನೋಡಿದರೆ ಸ್ಟ್ರೈಟಾಗಿ ಹಾಕ್ಬಿಟ್ಟಾರೆ ಬ್ಲೌಸ್ಗೆ ಹಾಕ್ದಂಗೆ. ಇರಲಿ, ಒಬ್ಬೊಬ್ಬರು ಹಾಗೆ ಸ್ಟಿಚ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಇದು ಬಂದು ಶೋಲ್ಡರ್ ಡೌನು ಏಳು ಇಂಚು ಇದೆ, ಅಳತೆ ಡ್ರೆಸ್ಸಲ್ಲಿ ಏಳು ಇಂಚಿದೆ. ಆಮೇಲೆ ಈಗ ಇವ್ರದ್ದು ಒಂದು ಸೈಜ್ಗೆ ಶೋಲ್ಡರ್ ಬಂದು ಎಂಟು ಇಂಚು ಬರುತ್ತೆ, full shoulder forty four size ಅಲ್ವಾ, ಇದು ಹೆವಿ ಸೈಜ್ ಆಗುತ್ತೆ. ಅದಕ್ಕೋಸ್ಕರ ಶೋಲ್ಡರ್ ಬಂದು ಎಂಟು ಇಂಚು ಬರುತ್ತೆ. ಶೋಲ್ಡರ್ ಡೌನ್ ಏಳುವರೆ ಬರಬೇಕು ಫಾರ್ಮುಲಾ ಪ್ರಕಾರ. ಇವ್ರದ್ದು ಒಂದು ಸೈಜ್ಗೆ ಏಳುವರೆ ನಾನು ಹಾಕ್ಕೊತೀನಿ. ಅಳತೆ ಒಂದು ಡ್ರೆಸ್ಸಲ್ಲಿ ಏಳು ಇಂಚಿತ್ತು, ಅದು ನಾರ್ಮಲ್ ಡ್ರೆಸ್ ಅಲ್ವಾ, ಅದಕ್ಕೋಸ್ಕರ ಅಷ್ಟಿದೆ. ಸ್ಕೇಲ್ ತೊಗೊತೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ಲೀವ್ ರೌಂಡ್ ಚೆಕ್ ಮಾಡ್ತೀವಿ ಅಲ್ವಾ, ಅವಾಗ ಗೊತ್ತಾಗುತ್ತೆ ಎಷ್ಟು ಹಾಕೋಬೇಕು ಅನ್ನೋದು. ಕರೆಕ್ಷನ್ ಇಲ್ಲಿದೆ, ಇನ್ನೂ ಸ್ವಲ್ಪ ಇಷ್ಟೇ ಫಿಕ್ಸ್ ಅಲ್ಲ, ಚೇಂಜ್ ಮಾಡ್ಕೋಬೇಕು. ಈಗ ಇವ್ರದ ಒಂದು ಸೈಜ್ಗೆ ಬೋಟ್ ನೆಕ್ ಕೇಳಿದ್ದಾರೆ, ಅದಕ್ಕೋಸ್ಕರ ಏನು ಮಾಡ್ತೀನಿ, ನಾಲ್ಕು ಇಂಚು ನೆಕ್ ವಿಡ್ತು ತೊಗೊತೀನಿ. ನೆಕ್ ಡೌನ್ ಐದು ಇಂಚು ಐದೂವರೆ ಇಂಚು ಕೂಡ ತೊಗೋಬೋದು. ನಾನು ಐದೂವರೆ ತೊಗೊತೀನಿ. ರೆಡಿ ಬಂದು ಐದು ಇಂಚೇ ಆಗುತ್ತೆ, ಯಾಕಂದರೆ ಇದು ಶೋಲ್ಡರ್ ಸ್ಟಿಚ್ ಮಾಡ್ತೀವಲ್ವ, ಅವಾಗ ಅರ್ಧ ಇಂಚು ಲೆಸ್ ಆಗುತ್ತೆ, ಅದಕ್ಕೋಸ್ಕರ ಐದೂವರೆ ತೊಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಇಂಚು ತೊಗೊಂಡಿದ್ನಲ್ವ, ಕೆಳಗಡೆ ನಾಲ್ಕೂವರೆ ತೊಗೊತೀನಿ. ನಾಲ್ಕೂವರೆ ಎಲ್ ಶೇಪಲ್ಲಿ ಮಾರ್ಕನ್ನು ಮಾಡ್ಕೊಳ್ಳೋಣ.
ಈಗ ಒಂದು ಬೋಟ್ ನೆಕ್ ರೀತಿ ಈ ರೀತಿ ಶೇಪ್ ಕೊಡಬೇಕು. ನಾರ್ಮಲ್ ಒಂದು ರೌಂಡ್ ಶೇಪೇ ಕೊಟ್ಬೇಕು. ವಿಡ್ತು ಬ್ರಾಡಾಗಿ ತೊಗೊಂಡಿರ್ತೀವಲ್ವ, ಹಾಗಾಗಿ ಅದು ಕವರ್ ಆಗುತ್ತೆ. ನೆಕ್ಸ್ಟು ಇನ್ನು ಬ್ಯಾಕ್ ನೆಕ್, ಬ್ಯಾಕ್ ನೆಕ್ ಬಂದು ಮೂರುವರೆ ತೊಗೊತೀನಿ ಇಷ್ಟೇ. ಬ್ಯಾಕ್ ನೆಕ್ಕಲ್ಲಿ ಏನೂ ಮಾರ್ಕ್ ಮಾಡೋಂಗಿರೋದಿಲ್ಲ, ಬ್ಯಾಕ್ ಪಾರ್ಟಲ್ಲಿ ಏನೂ ಮಾರ್ಕ್ ಇರೋದಿಲ್ಲ. ಮೇಲೆ ನಾಲ್ಕು ಇಂಚು, ಕೆಳಗಡೆ ನಾಲ್ಕೂವರೆ, ಮೂರುವರೆ ಡೌನ್ ಹಾಕ್ಕೊಂಡಿದ್ದೀವಲ್ವ, ಅದು ರೌಂಡ್ ಶೇಪ್ ತೆಗೆದು ಕಟಿಂಗ್ ಮಾಡೋದಷ್ಟೇ ಇರುತ್ತೆ. ಮೇಯ್ನಾಗಿ ನಮಗೆ ಈ ಶೋಲ್ಡರು, ಶೋಲ್ಡರ್ ಡೌನ್ ಇದು ಬೇಕು. ಈಗ ರೆಡಿ ಬಂದು ಸ್ಲೀವ್ದ ರೌಂಡ್ ಎಷ್ಟಿದೆ ಅದನ್ನು ನೋಡ್ಕೊಂಬಿಡೋಣ. ಆರ್ಮೋಲ್ ರೌಂಡ್ ಒಂಬತ್ತು ಇಂಚಿದೆ. ಆರ್ಮೋಲ್ ರೌಂಡು ಒಂಬತ್ತು ಇಂಚಿದೆ ಗೊತ್ತಾಗುತ್ತೆ. ಈಗ ಹೆಚ್ಚು ಮಾಡ್ಕೋಬೇಕಾ ಕಮ್ಮಿ ಮಾಡ್ಕೋಬೇಕಾ ಅನ್ನೋದು ಇಲ್ಲಿ ಡಿಸೈಡ್ ಆಗುತ್ತೆ. ಒಂಬತ್ತುವರೆ ಬರಬೇಕು. ಇಲ್ಲಿ ಒಂಬತ್ತಿದೆ ಅಲ್ವಾ, ಇದು ಒಂಬತ್ತುವರೆ ಬರಬೇಕು. ಯಾಕಂದರೆ ಇಲ್ಲಿ ನಾವು ಸ್ಟಿಚ್ ಮಾಡಿದಾಗ ಹಾಫ್ ಇಂಚ್ ಲೆಸ್ ಆಗುತ್ತೆ, ಅದಕ್ಕೋಸ್ಕರ ಒಂಬತ್ತುವರೆ ಬರಬೇಕು. ಕರೆಕ್ಟಾಗಿ ಒಂಬತ್ತುವರೆ ಬರ್ತಾ ಇದೆ. ಫಾರ್ಮುಲಾ ಪ್ರಕಾರ ಹಾಕಿದ್ನಲ್ವ, ಏಳುವರೆ ಶೋಲ್ಡರ್ ಡೌನ್, ಇದು ಕರೆಕ್ಟು. ಈಗ ಒಂಬತ್ತುವರೆ ಕರೆಕ್ಟಾಗಿದೆ, ಏನೂ ಕರೆಕ್ಷನ್ ಇಲ್ಲ. ಆಮೇಲೆ ಇದು ಎಕ್ಸ್ಟ್ರಾ ನಾವೆಷ್ಟು ಬಿಡ್ತೀವೋ ಅಷ್ಟು ಬಿಟ್ಕೋಬೋದು, ಒಂದು ಇಂಚು ಒಂದೂವರೆ ಇಂಚು ಇಷ್ಟೇ. ಕೆಳಗಡೆ ಇದೇ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಹೋಗಬೇಕು. ನಾವು ಇಲ್ಲಿ ಹನ್ನೊಂದುವರೆ ತೊಗೊಂಡಿದ್ವಲ್ವ, ಹನ್ನೊಂದುವರೆನೇ ಸ್ಟ್ರೈಟ್ ಲೈನ್. ಆದರೂ ಒಂದ್ಸಲ ಇಲ್ಲಿ ಚೆಕ್ ಮಾಡ್ತೀನಿ ನೋಡಿ. ಸ್ಪ್ಲಿಟ್ ವಿಡ್ತು ಟ್ವೆಂಟಿ ಫೋರ್ ಇದೆ, ಅಂದರೆ ನಾನು ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು, ಒಂದು ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಬರೀ ಹಾಫ್ ಇಂಚ್ ಆ್ಯಡ್ ಮಾಡ್ಕೊಂಡಿದ್ದೆ ಅಲ್ವಾ, ಇಲ್ಲಿ ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು. ಈಗ ನಾನು ಮಾರ್ಕರ್ ಬೇರೆ ತೊಗೊತೀನಿ, ಇಲ್ಲಿ ಸ್ವಲ್ಪ ಕರೆಕ್ಷನ್ ಇತ್ತು ನೋಡಿ. ಈ ಥರ ಡ್ರೆಸ್ಸಲ್ಲಿ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕು. ಇಲ್ಲೆಲ್ಲ ಕರೆಕ್ಟ್ ಇದೆ. ಈ ರೀತಿ ಇಷ್ಟು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ. ಹನ್ನೆರಡು ಇಂಚು ಸ್ಪ್ಲಿಟ್ದ ಬಿಡ್ತು ಹನ್ನೆರಡು, ಇದು ಹತ್ತು, ಇಲ್ಲಿ ಬಂದು ಹನ್ನೊಂದು, ಇಷ್ಟಿದೆ ನೋಡಿ. ಈಗ ನಾನು ಕಟಿಂಗ್ ಮಾಡ್ತೀನಿ. ಇಲ್ಲಿ ಜಾಯಿಂಟ್ ಇರುತ್ತಲ್ವ, ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಇದನ್ನು ತೆಗಿತೀನಿ ನಾನು.
ಇವಾಗ ಸಪ್ರೇಟಾಗಿ ಮಾಡಬೇಕು ಪೀಸ್ಗಳನ್ನೆಲ್ಲ. ಇಲ್ಲಿ ಜಾಯಿಂಟ್ ಇರುತ್ತಲ್ವ, ಇದೆಲ್ಲ ಓಪನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಓಪನ್ ಮಾಡ್ಕೊಂಡಾಯಿತು. ಈಗ ಸಪ್ರೇಟ್ ಮಾಡೋಣ. ಇದು ಮೂರು ಪೀಸು, ಇದು ಮೂರು ಪೀಸ್ ತೊಗೊತೀನಿ. ಯಾಕಂದರೆ back part separate, front part separate ಮಾಡಬೇಕಲ್ವ, ಅದಕ್ಕೋಸ್ಕರ. ಮೂರುವರೆ ನೆಕ್ ಡೌನ್ ತೊಗೊಂಡಿದ್ದೀನಿ, ಇಲ್ಲಿ ನಾಲ್ಕೂವರೆ ತೊಗೊತೀನಿ, ಇಲ್ಲಿ ನಾಲ್ಕು ಇಂಚು ನೆಕ್ ಬಿಟ್ಟು ನಾವು ನಾಲ್ಕು ಇಂಚು ತೊಗೊಂಡಿದ್ವಲ್ವ, ಫ್ರಂಟ್ ಸೈಡ್ ಅದೇ ಥರನೇ ನಾಲ್ಕು ಇಂಚು ತೊಗೋಬೇಕು. ಈ ರೀತಿ ಬ್ಲೌಸ್ಗೆಲ್ಲ ಎಮಿಂಗ್ ಮಾಡ್ತೀವಲ್ವ, ಆ ರೀತಿ ಪಟ್ಟಿ ಕೊಡ್ತೀನಿ ನಾನು. ಎಕ್ಸ್ಟ್ರಾ ಏನು ಕ್ಯಾನ್ವಾಸ್ ಹಾಕೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಇನ್ನು ಫ್ರಂಟ್ ಪಾರ್ಟ್. ಆಮೇಲೆ ಇದು ನಾನು ಸ್ಟಿಚೆಲ್ಲ ಹಾಕಲ್ಲ, ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಗಮ್ ಹಾಕ್ತೀನಿ, ತೋರಿಸ್ತೀನಿ ಅದನ್ನು ಕೂಡ ನಿಮಗೆ ಟೈಮ್ ಸೇವ್ ಆಗುತ್ತೆ, ಅದಕ್ಕೋಸ್ಕರ ನಾನು ಗಮ್ ಹಾಕ್ತೀನಿ. ಈಗ ಫ್ರಂಟ್ ನೆಕ್ ಕಟ್ ಮಾಡೋಣ. ಇದಕ್ಕೂ ಸಹ ಸೇಮ್ ನಾವು ಬ್ಲೌಸ್ಗೆಲ್ಲ ಎಮಿಂಗ್ ಮಾಡ್ತೀವಲ್ವಾ ಅದೇ ಥರನೇ, ಬೇರೆ ಏನೂ ಮಾಡಲ್ಲ ನಾನು ಇದನ್ನು. ನೆಕ್ಸ್ಟು ಇಲ್ಲಿ ಸೇಪ್ ತೆಗಿಬೇಕು, ಸ್ವಲ್ಪ ಸ್ವಲ್ಪ ಜಾಸ್ತಿ ಏನು ಬೇಕಾಗಿಲ್ಲ. ಆಮೇಲೆ ಇದು ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಒಂದು ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಗೊತ್ತಾಗುತ್ತೆ ನೆಕ್ ಡೌನ್ ಜಾಸ್ತಿ ಇರುತ್ತಲ್ವ, ಗೊತ್ತಾಗುತ್ತೆ, ಆದರೂ ಸಹ ಇರಲಿ ಈ ಥರ. ಇನ್ನೊಂದು ಏನಂದರೆ ಇದು ಮಾರ್ಕ್ ಅಂತೂ ಕಂಪಲ್ಸರಿ ಹಾಕಬೇಕಾಗುತ್ತೆ. ಮಾರ್ಕ್ ಹಾಕ್ತೀನಿ ಇಲ್ಲಿ, ಅಂದರೆ ಸ್ಟಿಚ್ಚು ಎಲ್ಲದಕ್ಕೂ ಸಮ ಬರುತ್ತೆ. ಬ್ಲೌಸಲ್ಲಾದರೆ ಶಾರ್ಟಾಗಿರುತ್ತೆ ಸ್ಟಿಚ್ಚು, ಇದರಲ್ಲಿ ಶಾರ್ಟ್ ಇರಲ್ಲ, ತುಂಬ ಲೆಂತಿ ಸ್ಟಿಚ್ ಅಲ್ವಾ, ಒಂದೇ ಸಮಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ತುಂಬ ಲೆಂತಿ ಸ್ಟಿಚ್ ಅಲ್ವಾ, ಸ್ಟ್ರೈಟಾಗಿ ಬರಲ್ಲ, ಒಂದೇ ಸಮಕ್ಕೆ ಬರಲ್ಲ. ಆಮೇಲೆ ಸೇಪ್ ಕೂಡ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ನಾವು ಈ ರೀತಿ ಹಾಕ್ಕೊಳ್ಳೇಬೇಕು. ಈಗ ಎಲ್ಲದಕ್ಕೂ ಮಾರ್ಕ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಈಸಿಯಾಗಿ ಟ್ರೇಸ್ ಮಾಡಿದರೆ ಸ್ಟಿಚ್ ಹಾಕ್ಬೋದು, ತುಂಬ ಈಸಿ ಆಗುತ್ತೆ ಸ್ಟಿಚ್ ಹಾಕೋದಕ್ಕೆ. ಮಾರ್ಕು ಚೂರು ಹೆಚ್ಚು ಕಮ್ಮಿ ಆದ್ರೂ ಸ್ಟಿಚಿಂಗಲ್ಲಿ ಕವರ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಟೈಮು ಸೇವ್ ಆಗುತ್ತೆ, ಆಮೇಲೆ ಈಸಿ ಕೂಡ ಆಗುತ್ತೆ. ಇದರಲ್ಲೇ ಹೆಮ್ಮಿಂಗ್ ಪೀಸ್ ಕಟ್ ಮಾಡ್ಕೊತೀನಿ. ನೆಕ್ಸ್ಟು ಈ ಮೇನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡಿಕೊಂಡು ಪ್ಯಾಂಟ್ ಕಟಿಂಗ್ ಮಾಡ್ಕೋಬೇಕು. ಮೇನ್ ಫ್ಯಾಬ್ರಿಕಲ್ಲಿ ಕೂಡ ತುಂಬ ಈಸಿನೇ ಕಟಿಂಗ್ ಮಾಡುವಂಥದ್ದು. ಇದು ನೋಡಿ, ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಲುಕ್ಕು ಡ್ರೆಸ್ಗೆ. ಬಟ್ ಇದು ಈಗೀಗ ತೊಗೊಂಡ್ರೆ ಡ್ರೆಸ್ ಸಾಲದೆ ಬರುತ್ತೆ ಹೈಟು. ಇದನ್ನು ಈ ರೀತಿ ಈ ರೀತಿ ಸೆಟ್ ಮಾಡ್ಕೊಂಡು ಕಟ್ ಮಾಡಿದರೆ ಆಯಿತು. ಮೇನ್ ಫ್ಯಾಬ್ರಿಕಲ್ಲಿ ಕೂಡ ಕಟ್ಟಿಂಗ್ ಆಯಿತು. ಆಮೇಲೆ ಇಲ್ಲಿ ಜಾಯಿಂಟ್ ಇರುತ್ತೆ, ಆ ಜಾಯಿಂಟ್ ಓಪನ್ ಮಾಡ್ಕೋಬೇಕು. ಡ್ರೆಸ್ ಲೆಂತ್ ಬಂದು ಲೈನಿಂಗಿಂತ ಒಂದು ಎರಡು ಇಂಚ್ ಎಕ್ಸ್ಟ್ರಾ ಇರಬೇಕು, ಅಷ್ಟೇ ಇದೆ ಕರೆಕ್ಟಾಗಿ. ಇನ್ನು ಅದಕ್ಕಿಂತ ಎಕ್ಸ್ಟ್ರಾ ಬಂದರೆ ನಾನು ಆಮೇಲೆ ಕಟ್ಟಿಂಗ್ ಮಾಡ್ತೀನಿ. ಸ್ಲೀವ್ ಬಂದು ಹಾರ್ಮೋಲ್ ರೌಂಡ್ ನಮಗೆ ಒಂಬತ್ತು ಇಂಚ್ ಬರಬೇಕು. ಆ ರೀತಿ ಹೇಗೆ ಕಟ್ ಮಾಡೋದು ನೋಡೋಣ. ಸ್ಲೀವ್ದ ಉದ್ದ ಹದಿನಾಲ್ಕು ಬರಬೇಕು, ಹದಿನಾಲ್ಕು ಇಂಚು ಕರೆಕ್ಟ್ ಇದೆ. ಡೌನಿಂಗ್ ಲೈನ್ ನಾಲ್ಕು ಇಂಚು ಬರುತ್ತೆ. ಹದಿನಾಲ್ಕು ಇಂಚ್ ಇದ್ದಾಗ ಡೌನಿಂಗ್ ಲೈನ್ ನಾಲ್ಕು ಇಂಚು ತೊಗೋಬೇಕು. ಕೈ ಸುತ್ತಳತೆ ಒಂದು ಐದೂವರೆ, ಇವ್ರದ್ದು ಒಂದು ಸೈಜಿಗೆ ಐದೂವರೆ ತೊಗೋಬೇಕು. ಒಬ್ಬೊಬ್ಬರ ಕೈಯಲ್ಲಿ ಸಣ್ಣ ಇರುತ್ತೆ, ದಪ್ಪ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರ ಐದೂವರೆನೇ ಬರುತ್ತೆ ಇವರ ಒಂದು ಸೈಜ್ಗೆ. ಹಾರ್ಮೋಲ್ ಸುತ್ತಳತೆ ಎರಡು ಇಂಚು ಆ್ಯಡ್ ಮಾಡ್ಕೋಬೇಕು, ಏಳುವರೆ ಬರುತ್ತೆ. ಏಳುವರೆ ಬರ್ತಾ ಇದೆ ಹಾರ್ಮೋಲ್ ಸುತ್ತಳತೆ ಫಾರ್ಮುಲಾ ಪ್ರಕಾರ. ಆಮೇಲೆ ಈಗ ನಾವು ಸ್ಲೀವ್ದ ಮಾರ್ಕ್ ಮಾಡಿಬಿಡೋಣ ಮೊದಲಿಗೆ. ಮಾರ್ಕ್ ಮಾಡಿ ಆದಮೇಲೆ ಚೆಕ್ ಮಾಡೋಣ. ಒಂಬತ್ತು ಇಂಚು ಬರಬೇಕು, ಬರಲಿಲ್ಲ ಅಂದಾಗ ಕರೆಕ್ಷನ್ ಮಾಡ್ಕೋಬೇಕು. ಇದು ಒಂಥರ ಬಟ್ಟೆ ಸಿಕ್ಕಾಪಟ್ಟೆ ಸ್ಮೂತ್ ಇದೆ, ಹುಷಾರಾಗಿ ಕಟ್ ಮಾಡಬೇಕು. ಬಿಗಿನರ್ಸ್ಗಂತೂ ತುಂಬ ಕಷ್ಟ ಆಗುತ್ತೆ. ಇದು ಬಂದು ಒಂಬತ್ತು ಇಂಚು ನಮಗೆ ರೆಡಿ ಬೇಕು. ಒಂಬತ್ತು ಇಂಚು ಕರೆಕ್ಟಾಗಿ ಬರ್ತಾ ಇದೆ, ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾವು ಒಂದು ಇಂಚ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ವಲ್ವ, ಅದೇ ರೀತಿ ಒಂದು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡಿದರೆ ಆಯಿತು. ಸ್ಲೀವ್ ಕಟಿಂಗ್ ಕೂಡ ಆಯಿತು. ತ್ರೀ ಫೋರ್ ಸ್ಲೀವು ಇದೇ ರೀತಿ ಕಟ್ ಮಾಡುವಂಥದ್ದು. ಇದು ಹಾರ್ಮೋಲಲ್ಲಿ ಮಾರ್ಕ್ ಕಂಪಲ್ಸರಿ ಮಾಡ್ಕೋಬೇಕು. ಆಮೇಲೆ ಇದು ಮಿಡ್ಲಲ್ಲಿ ಕೂಡ ಕಂಪಲ್ಸರಿ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಜಾರಾಡುತ್ತೆ ಬಟ್ಟೆ ಇದು. ಆಮೇಲೆ ಫ್ರಂಟ್ ಸೈಡ್ ಒಂದು ಹಾಫ್ ಇಂಚಷ್ಟು, ಜಾಸ್ತಿ ಬೇಡ, ಇಷ್ಟು ಸೇಪನ್ನು ತೆಗಿಬೇಕಾಗತ್ತೆ. ಇಲ್ಲಿ ಸಹ ಮಾರ್ಕ್ ಮಾಡ್ಕೋಬೇಕು, ಕನ್ಫ್ಯೂಸ್ ಆಗಿಬಿಡುತ್ತೆ. ಇಲ್ಲಿ ಜಸ್ಟ್ ಒಂದು ಹಾಫ್ ಇಂಚ್ ಫೋಲ್ಡ್ ಮಾಡಿದರೆ ಆಯಿತು. ಕೆಳಗಡೆ ಯಾವುದೇ ಡಿಸೈನ್ ಇಲ್ಲ, ಎಂಥದ್ದು ಇಲ್ಲ. ನಾರ್ಮಲ್ ಗಮ್, ಇದು ಸ್ಟೋನು ಬೀಡ್ಸ್ ಎಲ್ಲ ಅಂಟಿಸ್ತೀವಲ್ವ, ಅದೇ ರೀತಿ ಫ್ಯಾಬ್ರಿಕ್ ಗಮ್ ಇದು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇದೆ ಗಮ್ಮು, ಫುಲ್ ಖಾಲಿಯಾಗಿದೆ. ನೋಡೋಣ, ಒಂದೆರಡು ಡ್ರೆಸ್ಸಿಗಾದರೂ ಆದರೆ ಸಾಕು. ಇದು ಕಾಟನ್ ಇದೆ, ಇದು ಹೇಗೋ ಲೈನಿಂಗ್ ಅಟ್ಯಾಚ್ ಮಾಡ್ಬೋದು, ಏನು ರಿಸ್ಕ್ ಅನಿಸಲ್ಲ. ಆಮೇಲೆ ನಂದು ಕೂಡ ಅಷ್ಟೇ, ನಂದೊಂದು ಡ್ರೆಸ್ ಇದೆ ಅಲ್ವಾ, ಇದು ಕೂಡ ಪ್ಯೂರ್ ಕಾಟನ್, ಲೈನಿಂಗ್ ಅಟ್ಯಾಚ್ ಮಾಡ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಇದು ಬಂದು ಸಿಕ್ಕಾಪಟ್ಟೆ ಜಾರಾಡುತ್ತೆ. ಇದು ಚೈನ್ ಸಿಲ್ಕ್ ಅಂತೀವಲ್ವ, ನೋಡಿ ಇಲ್ಲೇ ಗೊತ್ತಾಗುತ್ತೆ, ಚೈನ್ ಸಿಲ್ಕ್ ಮೆಟೀರಿಯಲ್ ಇದು.
ಇದಕ್ಕಂತೂ ಗಮ್ ಅಂಟಿಸಲೇಬೇಕು. ಲೈನ್ಗೆ ಅಟ್ಯಾಚ್ ಮಾಡೋದು ತುಂಬ ರಿಸ್ಕ್ ಆಗುತ್ತೆ. ಒಂದು ಸೈಡ್ ಏನೋ ಹೇಗೋ ಅಟ್ಯಾಚ್ ಮಾಡಿಬಿಡ್ಬೋದು, ಇನ್ನೊಂದು ಸೈಡ್ ಅಟ್ಯಾಚ್ ಮಾಡಿದರೆ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ಇದೆರಡಕ್ಕೆ ಆದರೆ ಸಾಕು ಅನ್ನೋಂಗಾಗಿದೆ. ಯಾಕಂದರೆ ಈಗ ಹೊರಗಡೆ ಹೋಗೋಣ ಅಂದರೆ ಮಳೆ ಬರ್ತಾಯಿದೆ, ಅದಕ್ಕೋಸ್ಕರ ಈ ಎರಡು ಡ್ರೆಸ್ಗೆ ಆದರೆ ಸಾಕು ಅನ್ನೋಂಗಾಗಿದೆ. ನಿಮಗೆ ಒಂದು ಟಾಪಿಗೆ ಒಂದು ಸೈಡ್ ಮಾತ್ರ ಅಟ್ಯಾಚ್ ಮಾಡೋದು ತೋರಿಸ್ತೀನಿ, ಸೇಮ್ ಅಷ್ಟೇ, ಅದೇ ಪ್ರೊಸೀಜರ್. ಯಾಕಂದರೆ ವೀಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ. ಆಲ್ರೆಡಿ ಎಷ್ಟೊತ್ತಾಯಿತು ನಾನು ಕಟಿಂಗ್ ಮಾಡೋದು ಎಲ್ಲನೂ ಸೇರ್ ಮಾಡಿರೋದ್ರಿಂದ. ಈಗ ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡ್ತೀನಿ. ಇದು ಗ್ರ್ಯಾನೈಟ್ ಕಲರು, ಈ ಡ್ರೆಸ್ ಕಲರ್ ಸೇಮ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇದು ತೊಗೊತೀನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಕರೆಕ್ಟಾಗಿ. ಮೊದಲಿಗೆ ಏನು ಮಾಡಬೇಕು ಗೊತ್ತಾ, ಈ ರೀತಿ ಇದು ಸ್ಲೀವು, ಸ್ಲೀವ್ ಎತ್ತಿಟ್ಬಿಡೋಣ. ಸ್ಲೀವ್ಗೇನು ಯಾವುದೇ ಗಮ್ ಅಂಟಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ಟೂ ಪೀಸ್ ಇರುತ್ತಲ್ವ, ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಪೀಸ್ ಇದೆ. ಇದರಲ್ಲಿ ಒಂದು ಪೀಸನ್ನು ನಾವು ಎತ್ತಿಟ್ಬಿಡೋಣ. ಈ ರೀತಿ ಸೆಟ್ ಮಾಡ್ಕೋಬೇಕು, ಮಾರ್ಕ್ ಮೇಲೆ ಬರೋ ಥರ ಸೆಟ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಪೀಸನ್ನು ನಾವು ಎತ್ತಿಟ್ಬಿಡೋಣ, ಇದೇನು ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ. ಈಗ ಗಮ್ ಇದೆ ಅಲ್ವಾ, ನಾರ್ಮಲಾಗಿ ನಾವು ಸ್ಟಿಚ್ ಹಾಕ್ತೀವಲ್ವ ಎಡ್ಜಿಗೆ, ಅದೇ ಥರ ಹೀಗೆ ಸ್ಟಿಚ್ ಮಾಡ್ತಾ ಹೋಗಬೇಕು. ಆಮೇಲೆ ಇದೇ ಒಂದು ಡಬ್ಬಿಲಿ ಈ ರೀತಿ ಅಟ್ಯಾಚ್ ಮಾಡಬೇಕು, ಅಂಟ್ಕೊಂಡ್ಬಿಡುತ್ತೆ. ನಾವು ಇದಕ್ಕೆಲ್ಲ ಗಮ್ ಹಾಕಿ ಇನ್ನೊಂದಕ್ಕೆ ಗಮ್ ಹಾಕೋ ಅಷ್ಟೊತ್ತಿಗೆ ಇದು ಸೆಟ್ ಆಗಿಬಿಟ್ಟಿರುತ್ತೆ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡೋದು, ಶೋಲ್ಡರ್ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡೋದು ಅಷ್ಟೇ. ತುಂಬ ಈಸಿನೇ, ಬೇಗ ಆಗುತ್ತೆ. ಇದು ಒಂದು ಟಿಪ್ಸ್ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ.